ಸರ್, ನಿಮ್ಮ ಹೆಸ್ರು?
ನಮ್ಮ ಹೆಸರು ವಿಕ್ರಮ್ ಅಂತ ರೀ.
ವಿಕ್ರಮ. ಇದು ಊರು ಯಾವ್ದು ರೀ?
ಇದು ಇಂಡಿ ತಾಲೂಕು ಬತ್ಕುಣಿಕಿರಿ.
ಇಂಡಿ ತಾಲೂಕು, ಬಿಜಾಪುರ ಡಿಸ್ಟಿಕ್ಕು, ಬತಗುಣಿಕೇರಿ.
ಬತ್ಕುಣಿಕಿರಿ.
ಈಗ ನೀವು ಶುಂಠಿ ಹಚ್ಚಿದ ಎಷ್ಟು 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 ತಿಂಗಳಾಯ್ತು ರೀ ಇದು?
ಇದು 4ನೇ ತಿಂಗಳ ಚಲ್ತಿ ಐತ್ರಿ.
ಹಾಂ ರೀ, 4 ತಿಂಗಳು ಸ್ಟಾರ್ಟ್ ಐತ್ರಿ.
ಹಾಂ, 4 ತಿಂಗಳು ಸ್ಟಾರ್ಟ್ ಐತ್ರಿ, ಸ್ಟಾರ್ಟ್ ಐತ್ರಿ.
ಸ್ಟಾರ್ಟ್ ಐತ್ರಿ. ನೀವು ಹಚ್ಚಿದ ನಂತರ ASNL India Private Limited ಕಂಪ್ನಿದು ಅರ್ಕ, ಶೂಟರು, ಕೃಷಿಕ, ಗ್ರೋರಿಚ್ ಎಲ್ಲ ಉಪಯೋಗ ಮಾಡಿದ್ರಲ್ಲ,
ಹಾಂ, ಅವು ಹಾಂ ಎಲ್ಲ ಉಪಯೋಗ ಮಾಡಿದೇವೆ ರೀ. ಮತ್ತು
4 ತಿಂಗಳದೊಳಗೆ ನಿಮಗೆಲ್ಲಾದರೂ ಡೆವಲಪ್ಮೆಂಟ್ ಅದು ಹೆಂಗೆ ಅನ್ಸೈತೆ ರೀ?
ಡೆವಲಪ್ಮೆಂಟ್ ಚಲೋ ಐತ್ರಿ.
ಹಾಂ,
ಮತ್ತು ಅದು ಆ ಔಷಧದಿಂದ ಒಂದು ಸ್ವಲ್ಪ ಇದು ಅನ್ಸುತ್ತೆ.
ಯಾವುದು ಕೆಮಿಕಲ್ ಅನ್ಕಾರ ಯಾವುದು ಯೂಸ್ ಮಾಡಿಲ್ಲ ನೀವು?
ಕೆಮಿಕಲ್ಸ್ಗಿಂತ ಕೆಮಿಕಲ್ ಯಾವುದು ಯೂಸ್ ಮಾಡಿಲ್ಲ ರೀ. ಕೆಮಿಕಲ್ಗಿಂತ ಇದು ಒಂದು ಸ್ವಲ್ಪ ಫಾಸ್ಟ್ ಐತ್ರಿ.
ಫಾಸ್ಟ್ ಐತಿ, ಬೆಳವಣಿಗೆ ಜೋರು ಐತಿ.
ಹಾಂ, ಜೋರು ಐತ್ರಿ.
ಇದು 4 ತಿಂಗಳದ ಇದೈತ್ರಿ ಈಗ ಇದು.
ಹಾಂ, 4 ತಿಂಗಳ ಜೋರು.
4 ತಿಂಗಳು ಐತಲ್ಲ, ನೀವು ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಏನು ರೀ, 4 ತಿಂಗಳು ಐತಿ. ಮರಿ ಎಷ್ಟು ಅದಾವ ನೋಡ್ರಿ ಅವು? 4 ತಿಂಗಳದ್ದು ಐತ್ರಿ ಇದು. 10 15 ಅದಾವ ರೀ.
ಒಳಗೆ 20 ಅದಾವೆ ರೀ, 15 ಅದಾವೆ ರೀ.
15 ಅದಾವ ರೀ. ಏನು ರೀ ಇದು ಒಟ್ಟು ನಿಮ್ಗೆ 4 ತಿಂಗಳು ಕೊಳೆ ಅನ್ಕಾರ ಎಲ್ಲಿ ಬಂದಿಲ್ಲ ರೀ?
ಎಲ್ಲಿ ಕೊಳೆ ಬಂದಿಲ್ಲ ರೀ.
ನೀವು ASNLದ್ದು ಅರ್ಕ ಜಿಂಜರು, ಶೂಟರು, ಸಪೋರ್ಟರು ಯೂಸ್ ಮಾಡಿರಿ.
ಹಾಂ, ಯೂಸ್ ಮಾಡಿದ್ದೇವೆ ರೀ.
ಹೌದ್ರಿ? ಇಲ್ಲ ಅನ್ಕಾರ ಎಲ್ಲೂ ನಿಮಗೆ ಕೊಳೆ ಬಂದಿಲ್ಲ, ಎಲ್ಲೂ ಬಂದಿಲ್ಲ.
ಎಲ್ಲಿ ಬಂದಿಲ್ಲ ರೀ ನಾವು ಕೊಳೆ.
ಹೌದ್ರಿ? ಮೆಣಸಿನ್ಕಾಯಿ ಎಷ್ಟಾಗತ್ತೆ ಸಾಹೇಬ್ರ?
ಈ 1,000 ಅದಾವೆ ರೀ.
1000 ಗಿಡ ಅದಾವೆ ರೀ ಇದ್ರ ಜೊತೆನ.
ಹಾಂ, 1000 ಗಿಡ ಐತಿ.
ಹ್ಞೂ, ಮೆಣಸಿನ್ಕಾಯಿಗೂ ಅದ ಸ್ಪ್ರೇ ನಡ್ದೈತೆ ರೀ.
ಹಾಂ, ಅದೇ ಸ್ಪ್ರೇ ರೀ.
ಹ್ಞೂ, ಏನು ರೀ ಇಲ್ಲಿ ಬಂದು ಇದು ಮಾಡಿರಿ ನೋಡ್ರಿ. ಇದು ಇಟ್ಟು ಒಳಗೆ ಅಟ್ಟ ಹಸ್ರು ಐತ್ರಿ, ಮ್ಯಾಗ ಒಂದು ಸ್ವಲ್ಪ ಚುಕ್ಕಿ ರೋಗ ಅಷ್ಟೈತಿ.
ಹಾಂ, ಚುಕ್ಕಿ ರೋಗ ಐತ್ರಿ.
ಹ್ಞೂ, ಗಡ್ಡೆ ಏನು ಹೆಸ್ರು ಅದು?
15 ಅದಾವೆ ರೀ.
15 20 15 20 ಅದಾವ ರೀ.
ಹಾಂ, 15 20 ಅದಾವೆ ರೀ.
4 ತಿಂಗಳದ್ದು ಐತ್ರಿ ಅದು.
ಹಾಂ, 4 ತಿಂಗಳು ಐತಿ.
4 ತಿಂಗಳದಾಗ ಇದೈತಿ ನಿಮಗೆ. ಹೌದು ರೀ. ಟೋಟಲ್ ಎಷ್ಟೈತೆ ಸರ್ ಇದು?
ಇದು ಅರ್ಧ ಎಕರೆ ಐತಿ ರೀ.
ಅರ್ಧ ಎಕರೆ.
ಹಾಂ, ಅರ್ಧ ಎಕರೆ.
ಅರ್ಧ ಎಕರೆ ಇದ್ರೊಳಗೆ ಐತಿ ನಿಮಗೆ ಟೋಟಲ್ ಸಪ್ರೇಟ್.
ಹಾಂ ರೀ.
ಮಿಕ್ಕಿದ್ದು ಇದ್ರೊಳಗೆ ಐತಿ ನಿಂಬೆ ಗಿಡದಾಗ.
ಅಲ್ಲಿ ಲಿಂಬೆ ಗಿಡದೊಳಗೆ ಐತಿ ರೀ.
ಇಡ್ರಿ ಈ ಕಡೆ. ಟೋಟಲ್ ನನ್ನಷ್ಟು ಹೈಟ್ ಬಂದೈತಿ ಈಗ ಇದು. ಇದು ನನ್ನ ಸೊಂಟಕ್ಕೆ ಬಂದೈತಿ.
ಹಾಂ, ಐತಿ.
ಇಡ್ರಿ, ಹಿಂಗೆ ಇಡ್ರಿ.
ಹಾಂ, ಸೊಂಟ.
ಇದಿಷ್ಟು ಬಂದೈತೆ ರೀ. ಹ್ಞೂ ನೋಡಿರಿ. ಹ್ಞೂ, ಸುಮ್ಮನೆ ನಿಮ್ಮ ಮ್ಯಾಗ ಹಂಗೆ ಇದಕ್ಕೆ ಅನ್ಸಾತೈತಿ. ಒಂದು 2 ಸ್ಪ್ರೇ ತೊಗೋರಿ, ಚುಕ್ಕಿ ರೋಗ ಕಡಿಮೆ ಆಗುತ್ತೆ.
ಹಾಂ.
ಏನು ರೀ ನೋಡಿರಿ. ಹ್ಞೂ, ಇದು ಒಂದು ಗಡ್ಡೆ, ಇದು ಒಂದು ಗಡ್ಡೆ ಇದು. ಹ್ಞೂ.
ಒಟ್ಟು ಚಲೋ ನಿಮ್ಗೆ ಚಲೋ ಐತೆ ಸರ್ ಇದು.
ನಮಗೆ ಚಲೋ ಅನ್ಸೈತೆ ರೀ. ನಾವು ಔಷಧ ಮಾಡೋದು ಎಲ್ಲ ಬೆಳವಣಿಗೆ ಠೀಕ್ ಐತೆ ರೀ.
ಬೆಳವಣಿಗೆಲ್ಲ ಚಲೋ ಐತೆ.
ಚಲೋ ಐತಿ.
ಹೌದು ರೀ. ಇದು ಬರೀ ನಿಮಗೇನು ಚುಕ್ಕಿ ರೋಗ ಒಂದೇ?
ಹಾಂ, ಇದು ಒಂದೇ ನೋಡಿ.
ಕೊಳೆ ಅನ್ಕರ ಎಲ್ಲಿ ಇಲ್ಲ?
ಇಲ್ಲ ರೀ, ಇಲ್ಲ.
ಹಾಂ. ಬೋದ ಎರಡು ಸಲ ಏರ್ಸಿರಿ?
ಇದು ಒಮ್ಮೆ ರೀ.
ಒಮ್ಮೆ ಏರ್ಸಿದ್ದು.
ಹಾಂ ರೀ. ಒಂದು ಸ್ವಲ್ಪ ಬೋದ ಅಟಕ್ ಆಗ್ಯಾವ ರೀ.
ಇಲ್ಲ, ಚಲೋ ರೀ, ಏನಿದೆ ಈ ಸಮಸ್ಯೆ ಇಲ್ಲ.
ಇನ್ನೊಂದು ಸ್ವಲ್ಪ ಅಗಲದ ಗಾಳ ಆಡ್ತೈತೆ ರೀ, ಹೊಡ್ಯೋದು ರೀ.
ಏನು ರೀ, ಮಿಕ್ಕಿದ್ದೆಲ್ಲ ಅಲ್ಲಿ ಇದ್ರೊಳಗೆ ಐತಲ್ಲ ರೀ?
ಹಾಂ, ಮಿಕ್ಕಿದ್ದು ಲಿಂಬೆ ಗಿಡ.
ಇದು ಅರ್ಧ ಎಕರೆ ಟೋಟಲ್.
ಹಾಂ, ಟೋಟಲ್ ಅರ್ಧ.